ಎಲ್ಲಾನು ಇಷ್ಟ ಆಯ್ತು ಸರ್. ಯಾಕಂತಂದ್ರೆ ನಿಜವಾಗಿ ಈಗಿನ ಇವಾಗ ಕಲಿಯುಗದಲ್ಲಿ ಈ ಥರ ಲವ್ ಸ್ಟೋರಿ ಆಗಿರೋದು ತುಂಬ ಇದು ಸರ್. ರಿಯಲ್ ಲವ್ ಸ್ಟೋರಿ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ನಿಜವಾಗ್ಲೂ ತುಂಬ ಅಂದರೆ ತುಂಬ, ಇವಾಗ ನಾನು ಎಷ್ಟೋ ಸತಿ ಹತ್ಬಿಟ್ಟಿದ್ದೀನಿ ಸರ್ ಒಳಗಡೆ. ನಿಜವಾಗ್ಲೂ ಆ ಥರ ಪ್ರೀತಿ ಯಾರಿಗೂ ಇದು ಆಗಲ್ಲ ಸರ್. ಲವ್ ಅಂದರೆ ಈಗ ಟೈಮ್ ಪಾಸು ಅದು ಮಾಡ್ಕೊಂಡು ಇದು ಮಾಡ್ತಾರೆ. ಈ ಥರ ಲವ್ ಆ ಥರ ಸಮಸ್ಯೆ ಆದಾಗ ಅವ್ರಿಗೆ ಅಷ್ಟೊಂದು ಇದು ಕ್ರಿಟಿಕಲ್ ಕಂಡೀಷನ್ ಇದ್ದಾಗ ಅವ್ರ ಜೊತೆ ಇದ್ದು ಅವ್ರ ತಂದೆನೂ ಇದು ಎದುರಾಕೊಂಡು ಅಷ್ಟೊಂದು ಆಸ್ತಿ ಇದ್ರೂ ಕೂಡ ಅವರು ಅಷ್ಟೊಂದು ಕಷ್ಟಪಟ್ಟು ನಿಜವಾಗ್ಲೂ ರಿಯಲ್ ಲೈಫಲ್ಲೂ ಆ ಥರ ಮಾಡಿದ್ದಾರೆ ಅಂದರೆ ನಂಬೋಕ್ಕಾಗ್ತಾ ಇಲ್ಲ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಮೂವಿ. ಎಲ್ಲರಿಗೂ ಇದು ಒಂದು ಒಳ್ಳೆಯ ಸಂದೇಶ ಕೊಡುತ್ತೆ. ಪ್ರೀತಿ ಮಾಡಿದ್ರೆ, ಲವ್ ಮಾಡಿದ್ರೆ ಈ ಥರ ಇರಬೇಕು, ಈ ಥರ ಇದು ಮಾಡ್ಬೇಕು ಅಂದ್ಬಿಟ್ಟು ಒಳ್ಳೆಯ ಒಂದು ಸಂದೇಶ. ಲವ್ ಮಾಡಿದ್ರೆ ಈ ಥರ ಮಾಡಬೇಕು, ಈ ಥರ ಜೊತೆಗಿರ್ಬೇಕು, ಇಲ್ಲಾಂದರೆ ಲವ್ನೇ ಮಾಡಬಾರ್ದು ಅಷ್ಟೇ ಸರ್. ಚೆನ್ನಾಗಿತ್ತು.
ಫೋನಲ್ಲಿ ನಿಮ್ಮ ಹೆಂಡತಿ ಫೋಟೋ ಹಾಕೊಂಡಿದ್ರಿ, ನಿಮ್ದು ಲವ್ ಮ್ಯಾರೇಜ್ ಅಥವಾ ನಿಮಗೆ?
ನಮ್ಮದು ಲವ್ ಮ್ಯಾರೇಜ್ ಸರ್.
ಅದಕ್ಕೆ ತುಂಬಾ ಟಚ್ ಆಯ್ತು.
ಇಲ್ಲ, ನಮ್ಮದು ಲವ್ ಮ್ಯಾರೇಜೇ. ನಮ್ಮದು ಫ್ಯಾಮಿಲಿ ಲವ್ ಮಾಡಿಬಿಟ್ಟು ಲವ್ ಮ್ಯಾರೇಜ್ ಆಗಿರೋದು. ನಾವು ಮನೇಲಿ ಎದುರು ಹಾಕೊಂಡು ಲವ್ ಮಾಡಿ ಮದುವೆ ಆಗಿರೋದು. ಅವರು ಅಲ್ಲಿ ಇದ್ದಾರೆ, ಪ್ರೆಗ್ನೆಂಟ್ ಇವಾಗ ಸದ್ಯ ಅವರು. ಇದು ಅವ್ರ ಅಕ್ಕನ ಮಗ, ನಾವೇ ನೋಡ್ಕೊಳ್ಳೋದು ನಮ್ಮ ಜೊತೆ.
Thank you sir.
Thank you, thank you sir, thank you.
Sir, ಹೆಂಗಿದೆ ಸರ್?
ತುಂಬ ಚೆನ್ನಾಗಿದೆ ಸರ್. ಲವ್ is great ಮತ್ತೆ ಪ್ರೂವ್ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ. ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಕುಮಾರ್ ಅವರು. ತುಂಬಾ ಚೆನ್ನಾಗಿದೆ, ನೋಡ್ಬೋದು.
ಅಣ್ಣ, ಹೆಂಗಿದೆ ಪಿಕ್ಚರು?
ತುಂಬಾ ಚೆನ್ನಾಗೈತೆ, ನೋಡ್ಬೋದು.
ಏನು ಇಷ್ಟ ಆಯ್ತು ಅಣ್ಣ ನಿಮಗೆ?
ಸರ್, ಅದರಲ್ಲಿ ಒಂದು ನೈಜ ಘಟನೆನ ಏನೋ ಎಲ್ಲೋ ಮಹಾರಾಷ್ಟ್ರದಲ್ಲಿ ನಡೆದಿರೋದನ್ನ ಅದನ್ನು ನಮ್ಮ ಕನ್ನಡದಲ್ಲಿ ಇಷ್ಟು ಚೆನ್ನಾಗಿ ತೋರಿಸಿದಾರಲ್ಲ, ಅದಕ್ಕೆ ತುಂಬಾ ಹ್ಯಾಂಡ್ಸ್. ಗೊತ್ತೇ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಬಂದಿದೆ.
ಅಳು ಬರುತ್ತೆ ಪಿಕ್ಚರ್ ನೋಡಿ?
ಯಾವುದು ಸರ್? ಅಲ್ಲ, ಅದು ಏನಪ್ಪ ಅಂದರೆ ಅದು ಈ ಪ್ರೀತಿ ಮಾಡಿರೋರ್ಗೆ ಗೊತ್ತಾಗುತ್ತೆ. ಅವ್ರನ್ನ ಇನ್ನೂ ನಮ್ಗಿಂತ ಹೆಚ್ಚಾಗಿ ಅವ್ರನ್ನ ಕೇಳಬೇಕು. ಹೌದು, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಟನೆ ಚೆನ್ನಾಗಿದೆ, ಹೀರೋ ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ. ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಈ ಫಿಲಮು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ನಾನು ಓಪನ್ ಆಗಿ ಹೇಳ್ತೀನಿ, ಲವ್ ಸ್ಟೋರಿ ಅಂದರೆ ಈ ಥರ ಫಿಲಮು ಲವ್ ಮಾಡಿದರೆ ಹೇಗೆ ಪಡ್ಬೇಕು ಅನ್ನೋದು ಡೈರೆಕ್ಷನ್ ಮಾಡಿ ಈ ಫಿಲಮಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಸುಮ್ಮನೆ ಲವ್ ಮಾಡ್ತಾರೆ, ಏನೋ ಒಂದು 4 ದಿನ ಲವ್ ಮಾಡೋದು, ಅವ್ರು ಕೈ ಬಿಡೋದು, ಏನೋ ಪ್ರಾಬ್ಲಮ್ ಆದಾಗೆಲ್ಲ ಕೈ ಬಿಟ್ಟು ಓಡೋಗೋದು, ಆ ಥರ ಮೂವಿ ಅಲ್ಲ. ಲವರ್ ಬಂದು ನೋಡ್ಬೋದು, ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ಪಿಕ್ಚರ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ಮೂವಿ. ಸೆಂಟಿಮೆಂಟ್ ಸೂಪರ್ ಆಗಿದೆ, ಕಣ್ಣಲ್ಲಿ ನೀರು ಬರುತ್ತೆ.
ಅಣ್ಣ, ಹೆಂಗಿದೆ?
ದಯವಿಟ್ಟು ಆನ್ಲೈನಲ್ಲಿ ಹಾಕ್ಬೇಡ, ನಮ್ಮ ಅಪ್ಪ ನೋಡ್ತಾರೆ.
ಕತೆ ಆಧರಿಸಂತ ಈ ಚಿತ್ರ ಮಾಡಿದ್ದಾರೆ. ಮತ್ತು ಈ ಚಿತ್ರದಲ್ಲಿ ಸಿದ್ದು ಅವರ ಆ್ಯಕ್ಟಿಂಗ್ ಇರ್ಬೋದು, ಮತ್ತು ನಾಯಕಿಯವ್ರದ್ದು ಇರ್ಬೋದು, ಮತ್ತು ಛಾಯಾಗ್ರಾಹಕ ಇರ್ಬೋದು, ಸಂಗೀತ ತುಂಬ ಚೆನ್ನಾಗಿದೆ ಸರ್. ಹಾಡುಗಳೆಲ್ಲ ಚೆನ್ನಾಗಿದೆ, ಆರಾಮಾಗಿ ನೋಡ್ಬೋದು. ಈ ಮೋಸ ದಾಗ ನಡೆಯುವಂಥ ಈ ಕಾಲದಲ್ಲಿ ಪ್ರೀತಿ ಪ್ರೇಮಕ್ಕೋಸ್ಕರ ಎಷ್ಟು ತ್ಯಾಗ ಮಾಡ್ತಾನೆ ಅನ್ನೋದು ಮಹಾರಾಷ್ಟ್ರದ ಸೊಲ್ಲಾಪುರದ ಒಂದು ಕತೆ ಆಧರಿಸಿ ಮಾಡಿರ್ತಕ್ಕಂಥ ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಿ ಸರ್, ಚೆನ್ನಾಗಿದೆ, ತುಂಬ ಸಿನಿಮಾ ಚೆನ್ನಾಗಿದೆ. Okay, thank you.
ಕಣ್ಣಲ್ಲಿ ನೀರು ಹಾಗೇ ಇದೆ. ಭಾಳ ಎಮೋಷನಲ್ ಇಟ್ಟು ಸಿನಿಮಾ ಇದು. ಎಂತೆಂಥ ಲವ್ ಸಬ್ಜೆಕ್ಟ್ ಸಿನಿಮಾ ಬಂದೈತೆ, ಆದರೆ ಕನ್ನಡ ನಾಡಲ್ಲಿ ಈ ಥರ ಸಿನಿಮಾ ಬಂದಿರೋದು ಇದು ಎರಡನೇ ಮುಂಗಾರು ಮಳೆ ಆಗ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ನಿಜವಾಗ್ಲೂ ಅಷ್ಟು ಅದ್ಭುತವಾಗಿ ಸಿನಿಮಾ ತೆಗೆದಿದ್ದಾರೆ. ನಿಜವಾಗ್ಲೂ ಭಾಳ ಚೆನ್ನಾಗೈತೆ ಸರ್ ಸಿನಿಮಾ.
ಇಲ್ಲಿ ನಿಂತ್ಕೊಂಡು ಮಾತಾಡ್ಬೇಕು.
ಇಲ್ಲಿ ಪರವಾಗಿಲ್ಲ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಸೂಪರ್ ಸರ್, ಎಲ್ಲ ಯಾವ
Hero acting?
Super sir. Hero hero ಇಬ್ಬರು ಸೂಪರ್ ಸೂಪರ್ ಸರ್.
ತುಂಬ ಚೆನ್ನಾಗೈತೆ ನಾವು ಮೂವಿ, ಫೀಲ್ ಗುಡ್ ಮೂವಿ. ಕ್ಲೈಮ್ಯಾಕ್ಸಲ್ಲಿ ಫುಲ್ಲು ಎಮೋಷ್ನಲ್ ಆಗಿರಂಗಿತ್ತು. ತುಂಬ ಒಳ್ಳೆ ಮೂವಿ, ಚೆನ್ನಾಗಿ ಆ್ಯಕ್ಟ್ ಮಾಡೋರಲ್ಲಿ.
ಈ ಕಡೆ ತಿರುಗಿ ಹೇಳಪ್ಪ, ಈ ಕಡೆ ತಿರುಗಿ ಹೇಳ, ಹೆಂಗಿದೆ ಪಿಕ್ಚರ್?
ಚೆನ್ನಾಗೈತಣ್ಣ, ಒಳ್ಳೆ ಫೀಲ್ ಗುಡ್ ಮೂವಿ. ಪಿಕ್ಚರ್ ತುಂಬ ಚೆನ್ನಾಗೈತೆ. ಲವ್ ಲಾಯಲ್ಟಿ ಅಂದ್ರೆ ಏನಂತ ತೋರಿಸೋದು, ಚೆನ್ನಾಗಿತ್ತು.
Emotional movie, true love, loyalty ಅಂದರೆ ಈ ಫಿಲಮಲ್ಲಿ ತೋರಿಸೋದು.
ಲವ್ ಮಾಡಿದವ್ರಿಗೆ ಇಲ್ಲ ನಿಯತ್ತಾಗಿ ಇದು ಮಾಡಬೇಕು, ಇಲ್ಲ ಮಾಡಲೇಬಾರ್ದು. ಅದೊಂದು ಇಟ್ಟಾಯ್ತು. ಮತ್ತೆ ಚೆನ್ನಾಗಿದೆ ಸರ್, ಅವ್ರು ನಮ್ಮ ಫ್ರೆಂಡೇ.
ಹೀರೋ ಹೀರೋಯಿನ್ ಆಕ್ಟಿಂಗ್ ಹೆಂಗ್ ಮಾಡಿದ್ದಾರೆ? ಅಲ್ಲ, ರಿಯಲ್ ಸ್ಟೋರಿ ಸಿನಿಮಾ.
ಹಾಂ.
ಎಷ್ಟು ಇಷ್ಟ ಆಯ್ತು ನಿಮ್ಗೆ? ರಿಯಲ್ ಆಗಿ?
ಚೆನ್ನಾಗಿದೆ ಸರ್, ಸಿನಿಮಾ ಚೆನ್ನಾಗಿದೆ.
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ನೋಡಿ, ರಿಯಲ್ ಸ್ಟೋರಿ ಅಲ್ವಾ, ಚೆನ್ನಾಗಿದೆ, ನೋಡ್ಬೋದು ಪಿಕ್ಚರ್ ತುಂಬ ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಎಲ್ಲ ಹೆಂಗ ಅನಿಸ್ತು?
ಸಖತ್ತಾಗಿದೆ.
ಹೆಂಗಿದೆ ಅಣ್ಣ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಅಲ್ಲ, ಹೇಳ್ತೀನಿ, ತುಂಬ ಅದ್ಭುತವಾದಂಥ ಚಿತ್ರ. ಪ್ರೀತಿ ಅಂದರೆ ಏನು ಅನ್ನೋದು ಇವತ್ತಿನ ದಿವಸ ಜನಗಳಿಗೆ ಗೊತ್ತಿಲ್ಲ. ಕಾಟಾಚಾರದ ಪ್ರೀತಿ ಮಾಡ್ತಾರೆ, ಆದರೆ ಪ್ರೀತಿನ ದೇವ್ರ ಥರ ಕಾಪಾಡ್ಕೊಂಡು ಹೋಗಿದ್ದಾರೆ. ಈ ಚಿತ್ರ ತುಂಬ ಅದ್ಭುತವಾಗಿದೆ.
ಚೆನ್ನಾಗಿದೆ. ಚೆನ್ನಾಗಿತ್ತು.
ಹೆಂಗಿದೆ ಅಣ್ಣ ಪಿಕ್ಚರ್? ಹೆಂಗಿದೆ?
ಅಲ್ಟಿ.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಅಣ್ಣ, ಹೆಂಗಿದೆ ಅಣ್ಣ?
ಸಕ್ಕತ್ತಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಸೂಪರ್. Love you Muddu cinema ಸಖತ್ತಾಗಿದೆ. ಲವರ್ಸ್ ಮಧ್ಯೆ ಇರೋ ನಂಟು, ಬ್ರಹ್ಮಗಂಟು ಅಂತ ಸಖತ್ತಾಗಿ ತೋರಿಸ್ಕೊಟ್ಟಿದ್ರೆ. ಎಲ್ಲ ಲವರ್ಸು ಇದೇ ಥರ ಪ್ರೀತಿ ಮಾಡಿ ಇದೇ ಉಳಿಸ್ಕೊಳ್ಳಿ. ಎಲ್ಲರೂ ಬಂದು ನೋಡಿ, ಸೂಪರ್ ಆಯ್ತು.